ಧಾರವಾಡದಲ್ಲಿ ಮುಳ್ಳು ಹಂದಿ ಪ್ರತ್ಯಕ್ಷ, ಬೆಚ್ಚಿಬಿದ್ದ ಸ್ಥಳೀಯರು. ಮುಳ್ಳು ಹಂದಿ ಓಡಾಟ ಸ್ಥಳೀಯರ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆ. ಜನನಿಬಿಡ ಪ್ರದೇಶದಲ್ಲಿ ಅಪರೂಪದ ಪ್ರಾಣಿಯಾದ ಮುಳ್ಳುಹಂದಿ ನಗರದ ಪ್ರದೇಶದಲ್ಲಿ ಕಾಣಿಸಿಕೊಂಡು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದ ಘಟನೆ ಧಾರವಾಡದ ಮಳಮಡ್ಡಿಯ ಗಲ್ಲಿಯಲ್ಲಿ ನಡೆದಿದೆ. ಹೌದು, ಧಾರವಾಡ ಮಳಮಡ್ಡಿಯ ಗೌಳಿ ಗಲ್ಲಿಯ ಪ್ರದೇಶದಲ್ಲಿ ಮುಳ್ಳುಹಂದಿಯೊಂದು ಪ್ರತ್ಯಕ್ಷವಾಗಿ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದ ಘಟನೆ ನಡೆದಿದೆ. ತಡ ಸಂಜೆ ವೇಳೆ ಈ ಅಪರೂಪದ ಪ್ರಾಣಿ ಮುಳ್ಳುಹಂದಿಯು ಕಾಣಿಸಿಕೊಂಡಿದ್ದು, ಸ್ಥಳೀಯರ ಮೊಬೈಲ್ ಕ್ಯಾಮೆರಾದಲ್ಲಿ ಮುಳ್ಳುಹಂದಿ ಓಡಾಟ ದೃಶ್ಯ ಸೆರೆಯಾಗಿದೆ. ಈ ಪ್ರಾಣಿಯ ಮೈ ಮೇಲೆ ಇರೋ ಮುಳ್ಳುಗಳನ್ನು ತನಗೆ ಅಪಾಯ ಮಾಡುವವರ ಮೇಲೆ ಚಿಮ್ಮಿಸಿ ಗಾಯಪಡಿಸುತ್ತದೆ ಎಂದು ಹೇಳಲಾಗುತ್ತಿದೆ. ಅಪರೂಪದ ಪ್ರಾಣಿ ಜನನಿಬಿಡ ಪ್ರದೇಶದಲ್ಲಿ ಕಾಣಿಸಿಕೊಂಡಿರುವುದು ಸ್ಥಳೀಯರಲ್ಲಿ ಆಶ್ಚರ್ಯ ಮೂಡಿಸಿದೆ. ಇನ್ನು ಪ್ರಾಣಿ ನೋಡಿ ಆತಂಕಗೊಂಡ ಸ್ಥಳೀಯರು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಸುದ್ದಿ ಮುಟ್ಟಿಸಿದ್ದು, ಪ್ರಾಣಿಯ ಸೆರೆಗೆ ಇಲಾಖೆ ಕ್ರಮ ಕೈಗೊಂಡಿದೆ. ಧಾರವಾಡ ವಿದ್ಯಾಗಿರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿ ಸಂತೋಷ ಮೇದಾರ, NKS TV4, ಧಾರವಾಡ.